ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆ ಪೂರ್ಣಚಂದ್ರ ತೇಜಸ್ವಿಯವರ ಅಬಚೂರಿನ ಪೋಸ್ಟ್ ಆಫೀಸ್ ಕಥೆಯ ಬಗ್ಗೆ. ಒಂದು ಸಣ್ಣ ಹಳ್ಳಿಗೆ ಅಂಚೆ ಕಚೇರಿ ಬಂದಾಗ ಅಲ್ಲಿನ ಹಂಗಾಮಿ ಪೋಸ್ಟ್ ಮಾಸ್ಟರ್ ಬೋಬಣ್ಣನ ಕಥೆ ಇದು.
ಹೌದು, ಈ ಕಥೆಯ ಆಯ್ದ ಭಾಗಗಳನ್ನು ಇಟ್ಕೊಂಡು ಆ ಪೋಸ್ಟ್ ಆಫೀಸ್ ಮತ್ತೆ ಆ ಬೋಬಣ್ಣನ ಒಂದು ನಿರ್ದಿಷ್ಟ ಕೆಲಸ, ಅಂದ್ರೆ ಪತ್ರ ಕದಿಯೋದು, ಅವನ ಮೇಲೆ, ಆ ಊರ್ ಮೇಲೆ ಹೇಗೆ ಪರಿಣಾಮ ಬೀರಿತು ಅಂತ ನೋಡೋಣ.
ಸರಿ, ಅಂದ್ರೆ ಬೋಬಣ್ಣನ ಪಾತ್ರ, ಅವನ ಸಂದಿಗ್ಧತೆಗಳು, ಕೊನೆಗೆ ಅವನ ಪತನಕ್ಕೆ ಕಾರಣವಾದ ಘಟನೆಗಳನ್ನ ಸ್ವಲ್ಪ ಆಳವಾಗಿ ನೋಡೋಣ.
ಹ್ಮ್ ಇದು ಕೇವಲ ಕಥೆಯಲ್ಲ, ಒಂದು ಸಣ್ಣ ಸಮುದಾಯಕ್ಕೆ ಆಧುನಿಕತೆ ಬಂದಾಗ, ಸಂವಹನ ಜಾಸ್ತಿಯಾದಾಗ ಏನೆಲ್ಲ ಆಗ್ಬೋದು ಅನ್ನೋದನ್ನ ಇದು ಇದು ತೋರಿಸುತ್ತೆ.
ಹಾಗಾದ್ರೆ ಬೋಬಣ್ಣನಿಂದಲೇ ಶುರು ಮಾಡೋಣ. ಮೊದಲು ಅಲ್ಲಿಜಾನ್ ಸಾಬರ್ ತೋಟದಲ್ಲಿ ರೈಟರ್, ಎಸ್ಎಸ್ಎಲ್ಸಿ ಓದಿದ್ದ.
ಹೌದು, ಊರಲ್ಲಿ ಇಂಗ್ಲಿಷ್ ಗೊತ್ತಿದ್ದ ಒಬ್ಬನೇ ವ್ಯಕ್ತಿಯಂತೆ. ಅದಕ್ಕೆ ಪೋಸ್ಟ್ ಮಾಸ್ಟರ್ ಹುದ್ದೆ ಬಂತು.
ಹಂಗಾಮಿ ಪೋಸ್ಟ್ ಮಾಸ್ಟರ್. ಅವನಿಗೆ ಹೆಮ್ಮೆ ಇತ್ತ ಆ ಕೆಲ್ಸದ ಬಗ್ಗೆ?
ಖಂಡಿತ. ಆರಂಭದಲ್ಲಿ ತುಂಬಾ ಹೆಮ್ಮೆ ಇತ್ತು. ಅಂದ್ರೆ ತಾನು ದಿಲ್ಲಿಯೊಡನೆ ಸಂಪರ್ಕ ಇಟ್ಕೊಂಡಿರೋನು ಅನ್ನೋ ಭಾವನೆ. ಆದ್ರೆ ಆಮೇಲೆ ಆ ಕೆಲಸದ ಏಕತಾನತೆ ಅವನಿಗೆ ಬೇಜಾರ್ ತರಿಸುತ್ತೆ.
ಆ ಅಸಂತೃಪ್ತಿಯೇ ಅವನನ್ನ ಅಜೀಜ್ಗೆ ಬಂದ ಪತ್ರದ ಕಡೆಗೆ ತಲೀತ. ಏನದು, ಬರೀ ಕುತೂಹಲನಾ?
ಬಹುಶಃ ಕುತೂಹಲ ಜಾಸ್ತಿ ಇತ್ತು, ಪ್ರೇಮಪತ್ರ ಇರ್ಬೋದು ಅನ್ನೋ ಗುಮಾನಿ ಬೇರೆ. ತಡೆಯೋಕಾಗದೆ ಪತ್ರ ಕದ್ಬಿಟ್ಟ. ಅದು ಅದು ಅವನ ಮೊದಲ ತಪ್ಪು ಹೆಜ್ಜೆ.
ಆದ್ರೆ ಪತ್ರದಲ್ಲೇ ಪ್ರೇಮಪತ್ರ ಇರ್ಲಿಲ್ವಲ್ವಾ?
ನಿಲ್ವೇ ಇಲ್ಲ. ಉರ್ದು ಬರಹದ ಒಂದು ಕಾರ್ಡ್, ಅದರ ಹಿಂದೆ ಒಂದು ನಗ್ನ ಸ್ತ್ರೀ ಚಿತ್ರ. ಇದು ಅವನು ಊಹಿಸಿದ್ದಕ್ಕೆ ತದ್ವಿರುದ್ಧ.
ಆ ಚಿತ್ರ ಅದು ಅವನ್ ಮೇಲೆ ಸಾಮಾನ್ಯ ಪರಿಣಾಮ ಬೀರ್ಲಿಲ್ಲ ಅಂತ ಅನ್ಸುತ್ತೆ.
ಖಂಡಿತ ಇಲ್ಲ. ಆ ಚಿತ್ರ ಬೋಬಣ್ಣನ ಮನಸ್ಸಿನ ಮೇಲೆ ದೊಡ್ಡ ಪರಿಣಾಮ ಬೀರುತ್ತೆ. ಅವನ ಹಳ್ಳಿಯ ಸರಳ ನೈತಿಕತೆ ಏನಿದೆ ಅದನ್ನ ಅಲ್ಲಾಡಿಸ್ಬಿಡುತ್ತೆ.
ಆದರೆ ಎಫೆಕ್ಟ್ ಅವನ ಸಂಸಾರದಲ್ಲೂ ಕಾಣಿಸುತ್ತೆ ಅಲ್ವಾ? ಹೆಂಡತಿ ಕಾವೇರಿ ಜೊತೆಗಿನ ಸಂಬಂಧದಲ್ಲಿ.
ಹೌದು, ಅವನ ವರ್ತನೆ ಬದಲಾಗುತ್ತೆ. ಕಾವೇರಿ ಜೊತೆ ವಿಚಿತ್ರವನ್ನು ನಡ್ಕೊಳ್ಳೋಕೆ ಶುರು ಮಾಡ್ತಾನೆ. ಕಾಮಚೇಷ್ಟೆಗಳು ಜಾಸ್ತಿ ಆಗುತ್ತೆ. ಇದು ಕಾವೇರಿ ಮತ್ತು ಅತ್ತೆ ಮಾಚಮ್ಮ ಇಬ್ಬರಿಗೂ ಸಂಶಯ ತರುತ್ತೆ.
ಒಂದು ಕಡೆ ಮನೆಯಲ್ಲಿ ಈ ತಳಮಳ, ಇನ್ನೊಂದು ಕಡೆ ಪೋಸ್ಟ್ ಆಫೀಸ್ ಊರ ಸೆಂಟರ್ ಆಗ್ತಾ ಇತ್ತು.
ಹೌದು, ವ್ಯವಹಾರ ಹೆಚ್ಚಿಸ್ಬೇಕು ಅಂತ ಅವನು ನಿರಕ್ಷರಸ್ಥರಿಗೆ ಪತ್ರ ಬರೆಯೋದು, ಓದೋದು ಎಲ್ಲ ಮಾಡ್ತಿದ್ದ. ಇದರಿಂದ ಏನಾಯ್ತು ಅಂದ್ರೆ
ಊರ ಸೀಕ್ರೆಟ್ಸ್ ಎಲ್ಲ ಗೊತ್ತಾಯ್ತು.
ಹೌದು, ಎಲ್ಲ ಗುಟ್ಟುಗಳು, ರಹಸ್ಯಗಳು ಅವನಿಗೆ ತಿಳಿತು. ಆಮೇಲೆ ಜಾಯ್ಕಾಯಿ ಪೆಟ್ಟಿಗೆ ಅಂತ ಒಂದು ವ್ಯವಸ್ಥೆ ಮಾಡಿದ್ನಲ್ಲ.
ಅದ್ರಿಂದ ಖಾಸಗಿತನ ಹೋಯ್ತಲ್ವಾ? ಎಲ್ಲರ ಪತ್ರಗಳು ಎಲ್ಲರಿಗೂ ಸಿಗೋ ಹಾಗೆ.
ಹೌದು ಹೌದು, ಅನುಕೂಲಕ್ಕಿಂತ ಹೆಚ್ಚಾಗಿ ಅದೇ ಸಮಸ್ಯೆ ಆಯಿತು. ಎಲ್ಲರೂ ಇನ್ನೊಬ್ಬರ ಪತ್ರ ಇಣುಕಿ ನೋಡೋದು ಶುರುವಾಯಿತು. ಪೋಸ್ಟ್ ಆಫೀಸ್ ಒಂದು ಹರಟೆಕಟ್ಟೆ ಆಗ್ಬಿಡ್ತು.
ಸಂವಹನಕ್ಕೆ ಬಂದ ಜಾಗ ಗಾಸಿಪ್ ಕೇಂದ್ರ ಆಯಿತು.
ಬೇಲಾಯದನ ಮಗಳು ಪದ್ಮಳ ಬಗ್ಗೆ ಬಂದ ಪತ್ರದ ವಿಷಯ ಹೀಗೆ ಹರಡಿದ್ದು ಅಲ್ವಾ?
ನಿಖರವಾಗಿ. ಆ ಅನಾಮಧೇಯ ಪತ್ರ ಜಾಯ್ಕಾಯಿ ಪೆಟ್ಟಿಗೆಯಲ್ಲಿ ಎಲ್ಲರ ಕೈಗೂ ಸಿಕ್ಕಿ ಬೋಬಣ್ಣನ ಹರಟೆಗೋಷ್ಠಿಯಲ್ಲಿ ಚರ್ಚೆಯಾಗಿ ಅದು ಹರಿದೋಗೋ ಸ್ಥಿತಿಗೆ ಬಂತು.
ಸ್ಕೂಲ್ ಮೇಷ್ಟ್ರು ದಾಸಣ್ಣ ಕೂಡ ಇದರಲ್ಲಿ ಭಾಗಿಯಾಗಿದ್ರು ಅಂತ ಇದೆಯಲ್ಲ?
ಹೌದು, ಪತ್ರ ಹರಿದೋಗ್ತಿದೆ ಅಂತ ಅವನೇ ಹೇಳಿದ್ದು. ಇದು ಇದು ಹೇಗೆ ಸಾರ್ವಜನಿಕ ವಿಚಾರಣೆ ನಡೀತಿತ್ತು ಅನ್ನೋದಕ್ಕೆ ಉದಾಹರಣೆ.
ಈ ಮಧ್ಯೆ ಬೋಬಣ್ಣನ ಮನೆಯೊಳಗಿನ ಪರಿಸ್ಥಿತಿ ಇನ್ನೂ ಬಿಗಡಾಯಿಸ್ತಿತ್ತು. ಅತ್ತೆ ಮಾಚಮ್ಮನ ಯಜಮಾನಿಕೆ.
ಹೌದು, ಮಗಳ ಮೇಲೆ ಹಿಡಿತ, ಆಮೇಲೆ ಮದುವೆ ಸಾಲ ಬೇರೆ. ಅದನ್ನ ಬೋಬಣ್ಣನೇ ತೀರಿಸಬೇಕು ಅಂತ ಸಾಹೇಬರತ್ರ ತೀರ್ಪು ಮಾಡಿಸ್ಕೊಂಡ್ಲು.
ಕಾವೇರಿಯು ತಾಯಿ ಕಡೆಗೆ ವಾಲಿದ್ಲು. ಬೋಬಣ್ಣ ಒಂಟಿಯಾದ.
ಅವನು ತೀವ್ರ ಹತಾಶೆಗೆ ಹೋದ. ಕಾವೇರಿ ನಿರ್ಲಿಪ್ತಳಾಗಿದ್ಲು. ಈ ಎಲ್ಲ ಒತ್ತಡಗಳ ಮಧ್ಯೆ ಅವನೊಂದು ಕೆಲಸ ಮಾಡ್ತಾನೆ.
ಆ ಬೇಲಾಯ್ದನ ಪತ್ರ, ಹರಿದು ಹೋಗ್ತಿದ್ದ ಪತ್ರವನ್ನ ಕಾಪಿ ಮಾಡಿ ಕಳಿಸಿದ್ದು ಅದ್ಯಾಕೆ? ಕರ್ತವ್ಯ ಅಂದ್ಕೊಂಡಾನ?
ಅದು ಅದು ಏನ್ ಹೇಳೋದು, ಕರ್ತವ್ಯ ಪ್ರಜ್ಞೆಯ ಒಂದು ವಿಕೃತ ರೂಪ ಇರಬೇಕು, ಅಥವಾ ತನ್ನ ಹತಾಶೆಗೆ ಒಂದು ಒಂದು ಔಟ್ಲೆಟ್ ಕಂಡುಕೊಂಡೇನೋ. ಕಾರಣ ಏನೇ ಆಗಲಿ, ಆ ಕೃತ್ಯ ದೊಡ್ಡ ಗಲಾಟೆಗೆ ಕಾರಣ ಆಯಿತು.
ಹೌದು, ಬೇಲಾಯಿದ್ಯ, ಅವನ ಕುಟುಂಬ ಮತ್ತೆ ಆ ಮೂಗೂರಿನ ಮೇಸ್ತ್ರಿ ಬಂದು ಬೋಬಣ್ಣನನ್ನ ಪ್ರಶ್ನೆ ಮಾಡಿದ್ರು, ನಕಲು ಪತ್ರದಿಂದ ಮರ್ಯಾದೆ ಹೋಯ್ತು ಅಂತ.
ಎಲ್ಲರೂ ಬಂದು
ಆ ಮೇಸ್ತ್ರಿ ಬೋಬಣ್ಣನಿಗೂ ಕಾವೇರಿಗೂ ಅವಮಾನ ಮಾಡ್ದ.
ಆಗ ಬೋಬಣ್ಣನಿಗೆ ಸಿಟ್ಟು ಬಂತು.
ಹೌದು, ತನ್ನ ಹೆಂಡ್ತಿ ಅತ್ತೆ ಸುಮ್ಮನಿದ್ದಾಗ ಸಹಿಸಲಾಗದೆ ಮೇಸ್ತ್ರಿಗೆ ಹೊಡೆದುಬಿಟ್ಟ. ಅಲ್ಲಿಂದ ಪರಿಸ್ಥಿತಿ ಕೈಮೀರಿ ಹೋಯ್ತು. ಗಲಾಟೆ, ಹೊಡೆದಾಟ, ಮಾಚಮ್ಮ ನಾಟಕ ಶುರು ಮಾಡಿದ್ಲು.
ಹೌದು, ಪರಿಸ್ಥಿತಿ ವಿಕೋಪಕ್ಕೆ ಹೋದಾಗ ಬೋಬಣ್ಣ ಅಲ್ಲಿಂದ ಓಡಿ ಹೋದ, ಪಲಾಯನ ಮಾಡ್ದ.
ಅಂದ್ರೆ ಒಂದು ಸಣ್ಣ ಕುತೂಹಲ, ಆ ಚಿತ್ರ, ಪಬ್ಲಿಕ್ ಆದ ಸೀಕ್ರೆಟ್ಸ್, ತಪ್ಪಾಗಿ ಅರ್ಥೈಸಿಕೊಂಡ ಕರ್ತವ್ಯ, ಇವೆಲ್ಲ ಸೇರಿ ಅವನ ಬದುಕನ್ನ ಹಾಳು ಮಾಡಿ ಆ ಪೋಸ್ಟ್ ಆಫೀಸನ್ನೇ ಮುಚ್ಚಿಸ್ಬಿಡ್ತು.
ಹೌದು, ಇದು ಬರೀ ಬೋಬಣ್ಣನ ದುರಂತ ಅಲ್ಲ, ಒಂದು ಸಣ್ಣ ಮುಗ್ಧ ಹಳ್ಳಿಯ ಮೇಲೆ ಹೊಸ ಸಂವಹನ ಮಾಧ್ಯಮಗಳು ಹೇಗೆ ಅನಿರೀಕ್ಷಿತ ಪರಿಣಾಮ ಬೀರಬಹುದು ಅನ್ನೋದಕ್ಕೂ ಒಂದು ಉದಾಹರಣೆ.
ಹಾಗಾದ್ರೆ ಕೊನೆಗೆ ಯೋಚಿಸಬೇಕಾದ ಪ್ರಶ್ನೆ ಏನು ಅಂದ್ರೆ, ಬೋಬಣ್ಣನ ದುರಂತಕ್ಕೆ ಕಾರಣ ಅವನ ಸ್ವಂತ ದೌರ್ಬಲ್ಯಗಳ ಅಥವಾ ಆ ಬದಲಾದ ಸನ್ನಿವೇಶಗಳ ಒತ್ತಡವೇ ಅಥವಾ ಆ ಪೋಸ್ಟ್ ಆಫೀಸ್ ತಂದಿಟ್ಟ ರಹಸ್ಯಗಳ ಭಾರವೇ? ಬಹುಶಃ ಉತ್ತರ ಇಷ್ಟೊಂದು ಸುಲಭವಲ್ಲ ಅನ್ಸುತ್ತೆ.